ಫ್ರೆಂಡ್ಸ್, ಕೆಲವೊಂದಿಷ್ಟು ಸ್ಟೋರೇಜ್ ಬಾಕ್ಸ್ನ ನಾನು ಆರ್ಡರ್ ಮಾಡಿದ್ದೆ. ಸೊ ಶಿವವ್ರಿಗೆ ಹೇಳಿದೆ ನನಗೆ ಈ ಥರ ಕೊಡಿಸಿ ಬೇಕಿತ್ತು ಅಂತ. ಸೊ ಅವರೇ ಇದನ್ನ ಪರ್ಚೇಸ್ ಮಾಡಿಕೊಟ್ರು. ನಾನು ತುಂಬ ದಿನ ಅಂದ್ಕೊಳ್ತಾ ಇದ್ದೆ ತಗೋಬೇಕು ಅಂತ ಅಂದ್ಬಿಟ್ಟು. ಸೊ ಇವತ್ತು ಅವರೇ ತಗೊಟ್ಟಿದ್ದಾರೆ. ಅದು ನಾನು ಜೆನ್ಯೂನಾಗಿ ರಿವ್ಯೂ ಕೊಡ್ತೀನಿ. ಸೊ ಇದು ಏನು ನೋಡ್ತಾ ಇದ್ದೀರಾ, ಅದೇ ಬ್ಯಾಂಗಲ್ಸು. ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೆ ಅದೇ ಎಕ್ಸ್ಪೆಕ್ಟೇಷನಲ್ಲಿದೆ. ಆ್ಯಂಡು ನಾನು ಕೊಟ್ಟಿರೋ ಅಮೌಂಟ್ಗೆ ವರ್ತು ಅಂತಲೇ ಹೇಳ್ಬೋದು. ಇದು ಕಾಂಬೋ ಇಷ್ಟೂ ಕೂಡ ನಾನು ತೋರಿಸ್ತೀನಿ ಒಂದೊಂದಾಗಿ. ಸೊ ಇದು ಫ್ರಂಟ್ ಈ ಥರ ಇದೆ. ಸೊ ಇಲ್ಲಿ ಲಾಕರ್ ಇದೆ. ಸೊ ಇಲ್ಲಿ ನಮಗೆ ಈ ಥರ ಇಟ್ಕೊಳ್ಳೋಕ್ಕೆ ಗ್ರಿಪ್ಪರ್ ಕೂಡ ಇದೆ. ಫುಲ್ ಇದೇ ಥರ ಇದೆ. ಸೊ ಕ್ವಾಲಿಟಿ ವೈಸು ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಹತ್ರದಿಂದನೇ ತೋರಿಸಿ. ಫುಲ್ ಗೋಲ್ಡ್ ಪಾಲಿಸು ಚೆನ್ನಾಗಿದೆ. ಅಂದರೆ ನಾವು ಯಾವ ರೀತಿ ಮೇಂಟೈನ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡು. ಇಲ್ಲ ಅಂದರೂ ಇದರಲ್ಲಿ ತುಂಬ ಬ್ಯಾಂಗಲ್ಸ್ಗಳನ್ನ ನಾವು ಇಟ್ಕೊಳ್ಬೋದು. ನಾನು ಆ್ಯಕ್ಚುಲಿ ಇದೊಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದಿದ್ದು, ಅದ್ರ ಜೊತೆಗೆ ಇನ್ನೂ 3 ಪ್ರಾಡಕ್ಟ್ ಬಂದಿದೆ. ನೋಡ್ತಾ ಇರ್ಬೋದು. ಈ ಥರ ಕ್ಲೋಸ್ ಮಾಡೋದು, ಈ ಥರ ಓಪನಿಂಗು. ಒಂದು ರ್ಯಾಕಲ್ಲಿಲ್ಲ ಅಂದರೂ 5 ಜೊತೆ ಬ್ಯಾಂಗಲ್ಸ್ ಇಡ್ಬೋದು. 10 ಇದರಲ್ಲಿ ಈ ಬಾಕ್ಸಲ್ಲಿ ನಾವು 30 ಜೊತೆ ಬ್ಯಾಂಗಲ್ಸ್ನ ಸ್ಟೋರ್ ಮಾಡ್ಕೋಬೋದು. ಅಂದರೆ ಗ್ರ್ಯಾಂಡ್ ಲುಕ್ಸು ಬ್ಯಾಂಗಲ್ಸ್ ಏನಾದರೂ ಇರುತ್ತಲ್ಲ ನೋಡಿ, ಅದನ್ನು ಇದರಲ್ಲಿ ಸ್ಟೋರ್ ಮಾಡ್ಕೋಬೋದು. ವರ್ಕ್ ಏನು ಹಾಳಾಗಲ್ಲ. ಸೊ ನಾವು ಯಾವ ರೀತಿ ಮೇಂಟೈನ್ ಮಾಡಿ ಇಟ್ಕೊಳ್ತೀವಿ ಆ ರೀತಿ ಇರುತ್ತೆ. ಸೊ ನನ್ನ ಹತ್ರ ಬ್ಯಾಂಗಲ್ಸ್ಗಳು ತುಂಬಾ ಇತ್ತು, ಬಟ್ ಒಂದು ಬಾಕ್ಸ್ಗೆ ಇಟ್ಬಿಟ್ಟಿದೆ. ಏನಾದರೂ ಬ್ಯಾಂಗಲ್ಸ್ ಹಾಕೋಬೇಕು ಅಂದಾಗ ಸಬ್ ಸಬ್ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ, ಎಲ್ಲ ಕಲರು ಮಿಕ್ಸ್ ಆಗಿಬಿಡ್ತಿತ್ತು. ಸೊ ನನಗೆ ತುಂಬಾ ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಈ ಥರ ಸಪ್ರೇಟ್ ಇದಕ್ಕೆ ಅಂತಲೇ ಆರ್ಗನೈಸ್ ಬಾಕ್ಸ್ನ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಇಲ್ಲಾಂದ್ರೂ 30 ಜೊತೆ ಇಡಿಸುತ್ತೆ. ಸೊ ನಾನು ಇದು ಕೂಡ ಇಷ್ಟು ದೊಡ್ಡದು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಕಾಂಬೋ. ಸೊ ಕಾಂಬೋ ಜೊತೆಗೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ ಮಾಡಿರಲಿಲ್ಲ. ಸೀರಿಯಸ್ಲಿ ನಾನು ಕೊಟ್ಟಿರೋ ಅಮೌಂಟ್ಗೆ ವರ್ತ್ ಅಂತಲೇ ಹೇಳ್ಬೋದು. ಲಾಸ್ಟಲ್ಲೇ ಅಮೌಂಟ್ ಪ್ರೈಸ್ ಹೇಳ್ತೀನಿ. ಸೊ ಇದರಲ್ಲಿಲ್ಲ ಅಂದ್ರೂ ಒಂದೆರಡು, ಇದರಲ್ಲಿಲ್ಲ ಅಂದ್ರೂ ಒಂದೊಂದರಲ್ಲೂ 5 ಜೊತೆ ಬಳೆ ಇಡಿಸುತ್ತೆ. ಇದರಲ್ಲೂ ಕೂಡ ಅದು ಲೆಂತ್ ಎಷ್ಟಿದೆ ಸೇಮ್ ಅದು ಲೆಂತ್ ಅಷ್ಟೇ ಇದೆ. ಇದರಲ್ಲೂ 10, 20, ಇದರಲ್ಲೂ ಕೂಡ 30 ಜೊತೆ ಬ್ಯಾಂಗಲ್ಸ್ನ ನಾವು ಸ್ಟೋರ್ ಮಾಡ್ಬೋದು. ನನಗೆ ಅದೊಂದೇ ಸಾಕಾಗಿತ್ತು, ಬಟ್ ಇದು ಕೂಡ ಬಂದಿದೆ. ಇದು ಡೈಲಿ ವೇರ್ ಬ್ಯಾಂಗಲ್ಸ್ಗಳು. ಹುಡುಗಿರಂತಂದಮೇಲೆ ಬ್ಯಾಂಗಲ್ಸ್ಗಳು ಮ್ಯಾಚಿಂಗ್ ಮ್ಯಾಚಿಂಗ್ ತಗೊಳ್ತಾನೆ ಇರ್ತೀವಿ ಅಲ್ವಾ, ಆವಾಗ ತುಂಬಾ ಯೂಸ್ ಆಗುತ್ತೆ. ಇಲ್ಲ ಅಂದರೂ ನನಗೆ 2ರಿಂದ 60 ಜೊತೆ ಬ್ಯಾಂಗಲ್ಸ್ನ ಸ್ಟೋರ್ ಮಾಡ್ಬೋದು. ಸೊ ಇದು ಕೂಡ ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಸೊ ಈ ಥರ ಜಿಪ್ ಲಾಕ್ ಕೊಟ್ಟಿದ್ದಾರೆ. ಸೊ ಬ್ಯಾಂಗಲ್ಸ್ ಯಾವುದೇ ರೀತಿ ಗಲೀಜಾಗಲ್ಲ, ಚೆನ್ನಾಗಿ ಮೇಂಟೈನ್ ಮಾಡ್ಬೋದು. ಸರ್ ಈ ಥರ ಒಂದೊಂದು ರ್ಯಾಕನ್ನು ಕೊಟ್ಟಿದ್ದಾರೆ, ಈ ಥರ ಕೊಟ್ಟಿದ್ದಾರೆ. ಇದಕ್ಕೆ ಬ್ಯಾಂಗಲ್ಸ್ ನಾವು ಫಿಕ್ಸ್ ಮಾಡಿ ಇಲ್ಲಿ ಈ ಥರ ನೀಟಾಗಿ ಸ್ಟೋರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ನನಗಿದು ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಏನಿರಲಿಲ್ಲ, ಅದು ಮಾತ್ರ ನಾನು ಬರುತ್ತೆ ಅಂತ ಅಂದ್ಕೊಂಡಿದ್ದಿದ್ದು. ಯಾಕಂದರೆ ಇದು ಫ್ರೀ ಗಿಫ್ಟಾಗಿ ಬಂದಿರೋದು ಅದ್ರ ಜೊತೆಗೆ. ಸೊ ಇದು ಕೂಡ 30 ಜೊತೆ ಇಡಿಸುತ್ತೆ.
ಸೊ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿದೆ. ಸೊ ಕೆಳಗಡೆಗೂ ಕೂಡ ಗ್ರಿಪ್ಪರ್ ಕೊಟ್ಟಿದ್ದಾರೆ. ಇಲ್ಲಿ ಬ್ಯಾಂಗಲ್ಸ್ದು ಏನಿದೆ ಇದು ಸ್ಟ್ಯಾಂಡ್ ಥರ, ಅದು ಕೂಡ ಗ್ರಿಪ್ಪರ್ ಕೊಟ್ಟಿದ್ದಾರೆ. ಜಿಪ್ ಲಾಕ್ ಎಲ್ಲ ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ನನಗೆ ತುಂಬ ಲೈಕ್ ಆಗಿದ್ದು ಇದು ಪುಟ್ಟ ಬಾಕ್ಸ್ಗಳು. ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಲ್ಲ, ನೋಡ್ತಾ ಇರ್ಬೋದು. ನನಗೆ ಈ ಥರ ಬಾಕ್ಸ್ಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ ನನಗೆ. ಒಂದು ಕಡೆ ಆರ್ಗನೈಸ್ ಮಾಡ್ಕೋಬೋದು ಏನಾದ್ರೂ ಅನ್ನೋ ಥರ. ಅಲ್ಲಿ ಇಲ್ಲಿ ಅಲ್ಲೊಂದು ಇಲ್ಲೊಂದು ಆರ್ಗನೈಸ್ ಮಾಡ್ಕೊಳ್ಳೋ ಬದಲು ಒಂದು ಕಡೆ ಇತ್ತು ಅಂತಂದರೆ ಸೇಫ್ಟಿ ಆ್ಯಂಡ್ ನಮಗೂ ಕೂಡ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದಾಗ ಹಾಕ್ಕೊಳ್ಳೋಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ನಾನು ಇದು ಬರುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಇದು ಸೀರಿಯಸ್ ಇರಲಿಲ್ಲ. ಇದರಲ್ಲಿ 1 2 3 6 ಜೊತೆ ಇಯರಿಂಗ್ಸ್ನ ನಾವು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, 6 ಜೊತೆ ಇಯರಿಂಗ್ಸ್ನ ನಾವು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಸೊ ದೊಡ್ಡ ಓಲೆ, ಗೋಲ್ಡ್ ಓಲೆ ಬರುತ್ತಲ್ಲ ನೋಡಿ, ಅದನ್ನು ಕೂಡ ಸ್ಟೋರ್ ಮಾಡ್ಕೋಬೋದು. ಆರ್ಟಿಫಿಷಿಯಲ್ ಓಲೆ ಚಿಕ್ಕ ಚಿಕ್ಕದು ಬರುತ್ತಲ್ಲ ನೋಡಿ, ಸ್ಟೋನ್ ಓಲೆ ಎಲ್ಲ ಅದನ್ನು ಕೂಡ ಸ್ಟೋರ್ ಮಾಡ್ಕೋಬೋದು. ಆ್ಯಂಡ್ ಲೆಂತ್ ಕೂಡ ಇದೆ ಇದರಲ್ಲಿ, ಎಷ್ಟು ಲೆಂತ್ ಇದೆ ಅಲ್ವಾ. ಸೊ ಗೋಲ್ಡ್ ಇಯರಿಂಗ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಕೂಡ ಸ್ಟೋರ್ ಮಾಡ್ಕೋಬೋದು ಆರಾಮಾಗಿ. ಇದು ನಾನು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇದು ಕೂಡ ಎಕ್ಸ್ಪೆಕ್ಟೇಷನ್ ಇಟ್ಟಿರಲಿಲ್ಲ. ಅಂದರೆ ನಾವು ಏನಾದ್ರು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದಂತೆ ನಾವು ಕೊಟ್ಟಿರೋ ಅಮೌಂಟ್ಗೆ ಏನಾದ್ರು ಎಕ್ಸ್ಟ್ರಾ ಬಂದಾಗ, ಫ್ರೀ ಗಿಫ್ಟ್ ಥರ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅಷ್ಟು ಖುಷಿ ಆಯಿತು. ಇದು ಒಂಥರ ಬಾಕ್ಸು ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದೆ. ಸೊ ಏನಾದರೂ ಜಾಸ್ತಿ ಪೇರ್ಸ್ ಇಯರಿಂಗ್ಸ್ ಇತ್ತು ಅಂದಾಗ ಇದರಲ್ಲಿ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಎಲ್ಲಾದರೂ ಫಂಕ್ಷನ್ ಹೊರಗಡೆ ಹೋಗ್ತಿದ್ದೀವಿ ಅಂತಂದಾಗ ಇಯರಿಂಗ್ಸ್ ಏನಾದ್ರು ಚೇಂಜ್ ಮಾಡ್ಕೊಳ್ಬೇಕು ಅನ್ನೋ ಪ್ಲ್ಯಾನ್ ಇದ್ದಾಗಲೂ ಕೂಡ, ನಾವು ಹಾಕಿರೋ ಓಲೆ ಬಿಚ್ಚಿಟ್ಟು ಬೇರೆ ಓಲೆ ಹಾಕ್ಕೋಬೇಕು ಅಂದಾಗಲೂ ಕೂಡ ಆರಾಮಾಗಿ ಇದರಲ್ಲಿ ಸ್ಟೋರ್ ಮಾಡ್ಬೋದು, ಪ್ಯಾಕೆಟಲ್ಲಿ ಆರಾಮಾಗಿ ಇಟ್ಕೊಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ಅಂತ ಹೇಳಿದೆ ಅಲ್ವಾ, ಸೊ ಇನ್ನೊಂದು
ಈಗ ಎಲ್ಲ ಊಟಕ್ಕೆ ಹೋಗಿರ್ತಕ್ಕ.
ಇನ್ನು ಕಾಲು ಗಂಟೆ ಬಿಟ್ಟೋಗಿ ಇನ್ನೊಂದು ಇದು. ಸೊ ನನಗೆ ಇದು ಸ್ಟಾರ್ಟಿಂಗ್ ಏನಪ್ಪ ಈ ಥರ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇತ್ತು. ಸೊ ಇದು ರಿಂಗ್, ಫಿಂಗರ್ ರಿಂಗ್ಸ್ಗಳು. ಇಲ್ಲ ಅಂದರೂ ಎಷ್ಟು ರಿಂಗ್ಸ್ಗಳು ಇಡ್ಬೋದು, ಇನ್ನೂ ಗೋಲ್ಡ್ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೊಂಡಾಗ ಇಟ್ಕೋಬೋದು. ಈಗ ಆರ್ಟಿಫಿಷಿಯಲ್ಗಳಿದೆ, ಅದನ್ನು ಇಡ್ಸ್ಕೊಳ್ಬೋದು. ಇಲ್ಲಿ 1 2 3 4 5, ಇಲ್ಲ ಅಂದರೂ ಒಂದರಲ್ಲಿ 6 ರಿಂಗ್ಸ್ ಇಡ್ಬೋದು, ಎಷ್ಟು ಒಂದಿದೆ. ಸೊ ಅಂಗಡಿಗಳಲ್ಲಿ ಮಾತ್ರ ನೋಡಿದೆ ನಾನು ಈ ಥರ. ಈಗ ನನ್ನ ಹತ್ರನೂ ಕೂಡ ಪುಟ್ಟ ಪುಟ್ಟದಾಗಿ 2 ಆರ್ಗನೈಸ್ ಬ್ಯಾಗ್ಸ್ ಬಂತು. ಸೊ ಅಷ್ಟೊಂದೆಲ್ಲ ಈಗ ಅಕಸ್ಮಾತ್ ಇವತ್ತಿದ್ದಿದ್ದ ಕಷ್ಟ ನಾಳೆಗೂ ಇರುತ್ತಾ, ಅಕಸ್ಮಾತ್ ನಾವು ಗೋಲ್ಡ್ ರಿಂಗ್ಸ್ಗಳೇನಾದ್ರು ತಗೊಂಡಾಗ ಇದರೆಲ್ಲ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಆ್ಯಂಡು ರಿಂಗ್ಸ್ ಅಂತ ಏನಿಲ್ಲ, ಓಲೆನೂ ಕೂಡ ಸ್ಟೋರ್ ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ಈ ಥರ ನೋಡಿ, ಈ ಥರ ತಿರುಪೆಲ್ಲ ಒಳಗಡೆ ಹೋಗುತ್ತೆ, ಇಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ. ಸೊ ಹಿಂಗಂದರೆ ಹೋಗುತ್ತೆ. ಸೊ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಆ ಮಾಟಿ ಆ್ಯಂಡು ರಿಂಗ್ಸು ಓಲೆ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು.
ಸೊ ಇದು ಆ್ಯಂಡ್ ಆಲ್ರೆಡಿ ನಾನು ಎರಡು ಬಾಕ್ಸ್ ತೋರಿಸ್ದೆ ಅಲ್ಲ. ಆ್ಯಂಡ್ ಇದು ಇಷ್ಟಕ್ಕೂ ನಾನು ಎಷ್ಟು ಕೊಟ್ಟಿರ್ಬೋದು ಅಂತಂದರೆ, ಸೀರಿಯಸ್ಲಿ ನಾನು ಇದಕ್ಕೆ ಇಷ್ಟಕ್ಕೂ 300 ಸಮಥಿಂಗ್ ಕೊಟ್ಟಿರೋದು. ಯಾಕಂದರೆ ನನಗೆ ಆಫರ್ ಇತ್ತು ಆ್ಯಂಡ್ ಜಾಸ್ತಿ ಬೇರೆಯವ್ರಿಗೆ ರೆಫರ್ ಮಾಡ್ತಾಯಿತ್ತು, ಶೇರ್ ಮಾಡ್ತಾಯಿತ್ತು ಅಂತಂದರೆ ಅಲ್ಲಿ ನಮಗೆ ಕೂಪನ್ ಬರುತ್ತಲ್ಲ, ಸೊ ಆ ಕೂಪನ್ ಮುಖಾಂತರ ನಾನು ತರಿಸ್ಕೊಂಡಿರೋದು. ಸೀರಿಯಸ್ಲಿ 300ರಲ್ಲಿ ನಾನು ಇದನ್ನ ತರಿಸ್ಕೊಂಡಿದ್ದು. ಅದಾದಮೇಲೆ ಇನ್ನೊಂದು ಫೇಶಿಯಲ್ ಬ್ರಷ್ನ ನಾನು ತರಿಸ್ಕೊಂಡೆ. ಅದು ಇವಾಗ ಜಸ್ಟ್ ಆರ್ಡರ್ ಬಂತು ಮೀಶೋದಲ್ಲಿ. ಸೊ ಅದನ್ನು ಕೂಡ ರಿವ್ಯೂ ತೋರಿಸ್ಬಿಡ್ತೀನಿ. ಸೊ ನಿಮ್ಮ ಮುಂದೆನೇ ಓಪನ್ ಮಾಡ್ತಾ ಇರೋದು. ಸೊ ನನಗೆ ಇದ್ರ ಬ್ರಷ್ ಅವಶ್ಯಕತೆ ಇತ್ತು. ನಾನು ಏನಾದರೂ ಹೋಮ್ಮೇಡ್ ಪ್ಯಾಕ್ಗಳು ಮಾಡ್ಕೋಬೇಕಾದ್ರೆ ನನ್ನ ಫಿಂಗರ್ ಸಹಾಯದಿಂದನೇ ಮಾಡ್ಕೊಳ್ತಾ ಇದ್ದೆ. ಬಟ್ ಇದರ ಅವಶ್ಯಕತೆ ಇತ್ತು ನನಗೆ, ಹಾಗಾಗಿ ಮಾಡಿಕೊಂಡೆ. ನಾನು ಇದರಲ್ಲಿ 2 in 1 ಮಾಡಿಕೊಂಡೆ. ಈಗ ಫೇಶಿಯಲ್ ಬ್ರಷ್ ಈ ಥರ, ಅಂದರೆ ಇದು ಸಾಫ್ಟ್ ಸಾಫ್ಟಾಗಿದೆ ಅಲ್ಲ, ಇದು ಆರಾಮಾಗಿ ಅಪ್ಲೈ ಮಾಡ್ಬೋದು. ಆ್ಯಂಡ್ ಅಪ್ಲೈ ಮಾಡಾದಮೇಲೆ ಅದನ್ನು ರಿಮೂವ್ ಕೂಡ ಇದರಲ್ಲಿ ರಿಮೂವ್ ಮಾಡ್ಬೋದು. ಒಂದು ಸೈಡು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇಲ್ಲ ಕ್ಯಾಮ್ರಕ್ಕೆ. ಇಲ್ಲಿ ಬ್ರಷ್ ಥರ ಕೊಟ್ಟಿದ್ದಾರೆ ಅಲ್ವಾ, ಈ ಥರ ರಿಮೂವ್ ಮಾಡಿಬಿಟ್ಟು ನಾವು ಆರಾಮಾಗಿ ಫೇಸ್ ಪ್ಯಾಕ್ನ ರಿಮೂವ್ ಮಾಡ್ಕೋಬೋದು. ಇನ್ನೊಂದರಲ್ಲಿ ಇನ್ನೊಂದು ಸೈಡ್ ಇದೆ ನೋಡಿ, ಅದನ್ನ ಇಲ್ಲಿ ಮೂಗತ್ರ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ತುಂಬಾ ಇರುತ್ತೆ ಅಲ್ವಾ. ವೈಟ್ ಇಲ್ಲಿ ಮೂಗತ್ರ ಇರ್ಬೋದು, ಹಣೆ ಹತ್ರ ಇರ್ಬೋದು, ಗಲ್ಲದ ಹತ್ರ ಇರ್ಬೋದು, ತುಂಬಾ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ತುಂಬಾ ಇರುತ್ತೆ. ಕೆಲವ್ರಿಗಂತ ಹೇಳೋಕ್ಕೆ ಆಗಲ್ಲ, ಅದೇ ಎದ್ದು ಕಾಣಿಸ್ತಾ ಇರುತ್ತೆ ಫೇಸ್ಗೆ. ಅವ್ರು ಈ ಥರ ಆರ್ಡ್ರ್ ಮಾಡ್ಕೊಳ್ತು ಅಂದರೆ ವೀಕ್ಲಿ ಒಂದ್ಸಲಿ ಈ ಥರ ಫೇಸ್ ಮಾಮೂಲಿ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ತೆಗಿಯೋಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಈ ಥರ ಎಲ್ಲ ಇಲ್ಲಿ ಮಾಮೂಲಿ ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳು ಬಂದಿರುತ್ತೆ ಇಲ್ಲೆಲ್ಲ. ಸೊ ಅದನ್ನೇ white heads black heads ಅಂತ ಹೇಳೋದು. ಇಲ್ಲಿ ಪುಟ್ಟ ಪುಟ್ಟದಾಗಿರುತ್ತೆ. ಸೊ ಅದನ್ನು ನಾವು ಈ ಥರ ಮಾಡ್ತು ಇಲ್ಲ ಫೇಸ್ ವಾಶ್ ಮಾಡಬೇಕಾದ್ರೂ ಕೂಡ ನಾವು ಸೋಪ್ ಹಾಕಿದ್ಮೇಲೆ ಇದರಲ್ಲಿ ನಾವು ನೀಟಾಗಿ ಮಸಾಜ್ ಮಾಡ್ಕೋಬೋದು. ಇದರಿಂದ ಜಾಸ್ತಿ ಸ್ಕಿನ್ ಕೂಡ ಎಫೆಕ್ಟ್ ಏನು ಆಗಲ್ಲ, ಬಟ್ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಈ ಥರ ನೀಟಾಗಿ ಮಸಾಜ್ ಮಾಡ್ಕೊಳ್ತು ಅಂತಂದರೆ ನಮ್ಮ ಮುಖದಲ್ಲಿರುವಂಥ ಚಿಕ್ಕ ಚಿಕ್ಕ ರಂಧ್ರಗಳು ಅಂತ ಏನಿರುತ್ತೆ, ಇದು ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಅದೆಲ್ಲ ಆಲ್ಮೋಸ್ಟ್ ರಿಮೂವ್ ಆಗ್ತಾ ಬರುತ್ತೆ. ಸೊ ನನಗೆ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಪಿಂಕಲ್ಲೇ ಆರ್ಡರ್ ಮಾಡಿದ್ದು. ನನಗೆ ಪಿಂಕ್ ಅಂದರೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ಅಂದರೆ ಡಾರ್ಕ್ ಪಿಂಕೆಲ್ಲ ಇಷ್ಟ ಆಗಲ್ಲ, ಪಿಂಕ್ ಇಷ್ಟ ಆಗುತ್ತೆ. ಡ್ರೆಸ್ಗಳೆಲ್ಲ ಅಷ್ಟು ಇಷ್ಟ ಆಗಲ್ಲ ನನಗೆ. ಅಂದರೆ ವಸ್ತುಗಳಲ್ಲಿ ಏನಾದರೂ ಕ್ಯೂಟ್ ಕ್ಯೂಟಾಗಿ ಡಾಲ್ಸ್ ಆಗಿರ್ಬೋದು, ಈ ಥರ ಬ್ರಷ್ಗಳಾಗಿರ್ಬೋದು, ತುಂಬಾ ಇಷ್ಟ ಆಗುತ್ತೆ. ಈ ಥರ ಒಂದು ಬ್ರಷಲ್ಲಿ ಮೂರು ಕೆಲಸ. ಇದು ಪ್ಯಾಕ್ ಈ ಥರ ಬೆಂಡಾಗುತ್ತೆ, ನೋಡ್ತಾ ಇರ್ಬೋದು. ಆರಾಮಾಗಿ ಅಪ್ಲೈ ಮಾಡ್ಬೋದು. ನಾವು ಏನು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿರ್ತೀವಿ, ಆರಾಮಾಗಿ ಅಪ್ಲೈ ಮಾಡ್ಕೋಬೋದು ಆ್ಯಂಡ್ ಆರಾಮಾಗಿ ರಿಮೂವ್ ಮಾಡ್ಬೋದು ಆ್ಯಂಡ್ ಆರಾಮಾಗಿ ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡ್ಕೋಬೋದು. ಇದು ತುಂಬ ಕ್ಯೂಟಾಗಿದೆ ಅಲ್ವಾ. ಇದ್ರ ಅಮೌಂಟು ಸೊ ಇದು ಕೂಡ ನಾನು ಆಫರಲ್ಲೇ ತೊಗೊಂಡಿದ್ದು. ಸೀರಿಯಸ್ಲಿ ನಾನು ಇಷ್ಟ ಆಗಿದ್ದನ್ನ ಲೈಕ್ ಕೊಟ್ಟು ಇಟ್ಕೊಂಡಿರ್ತೀನಿ. ನನಗೆ ಯಾವಾಗಾದರೂ ಕೂಪನ್ ಬಂತು ಅಂದಾಗ, ಇಲ್ಲ ನನಗೇನಾದರೂ ಆಫರಲ್ಲಿ ಸಿಕ್ಕಿದಾಗ ಮಾತ್ರ ನಾನು ಪರ್ಚೇಸ್ ಮಾಡೋದು. ಸುಮ್ಮನೆ ಅನಿವಾರ್ಯ, ಜಾಸ್ತಿ ಅನಿವಾರ್ಯ ಅಂತಂದಾಗ ಮಾತ್ರ. ಸೊ ಅಲ್ಲಿ ಏನು ಅಮೌಂಟ್ ಇದೆ ಅದಕ್ಕೆ ಪರ್ಚೇಸ್ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ಕೂಪನ್ ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಆರ್ಡ್ರ್ ಮಾಡ್ತೀನಿ. ಇದು ನಾನು ಲಾಸ್ಟ್ ಟೈಮ್ ನೋಡಿದೆ, 100 ರುಪಿ ಇತ್ತು. ಸೊ ಅಲ್ಲಿ ಪುಟ್ಟ ಪುಟ್ಟದ ಕಾಣಿಸ್ತಿತ್ತಲ್ಲ, ಇದೊಂದು ಬ್ರಷ್ಗೆ 100 ರುಪಿ ಕೊಡಬೇಕಾ ಅಂದ್ಬಿಟ್ಟೆ ನಾನು ತಗೊಳ್ತಾ ಇರಲಿಲ್ಲ. ಸೊ ಇದು ಇವಾಗ ನನಗೆ 60 ರುಪೀಸ್ಗೆಲ್ಲ ಸಿಕ್ಕಿದೆ. ಕ್ವಾಲಿಟಿ ವೈಸ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದೆ ಅದಕ್ಕಿಂತ ತುಂಬ ಚೆನ್ನಾಗಿದೆ. ಸೊ ನಾವು ಫೇಸ್ ಪ್ಯಾಕೆಲ್ಲ ಮಾಡಿದ್ಮೇಲೆ ಈ ಥರ ರಿಮೂವ್ ಮಾಡಿ ನೀಟಾಗಿ ವಾಶ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ನೀಟಾಗಿ ವಾಶ್ ಮಾಡಿಬಿಟ್ಟು ಅಲ್ಲೇ ಫಿಕ್ಸ್ ಮಾಡ್ಬೋದು. ತುಂಬ ಗಟ್ಟಿನೂ ಇದೆ. ಫೇಸ್ ಪ್ಯಾಕ್ ಹಾಕ್ಬೇಕಾದ್ರೆ ಏನು ರಿಮೂವ್ ಆಗಿಬಿಡುತ್ತೆ ಅನ್ನೋದಿಲ್ಲ. ನೋಡಿ, ಇಷ್ಟು ಫೋರ್ಸಿಬಲಿ ಕಳಿಬೇಕು, ಅಷ್ಟು ಗಟ್ಟಿ ಇದೆ. ಸೊ ನಂದು ಆನ್ಲೈನ್ ಶಾಪಿಂಗ್ದು ಇಷ್ಟು. ನಾನು ಶಿವ ಅವ್ರ ಮನೆಗೆ ಹೋದ್ಮೇಲೆ ಬಂದ್ಬಿಡುತ್ತೇನೋ, ಮತ್ತೆ ಇದನ್ನ ಇಸ್ಕೊಳ್ಳೋಕ್ಕೆಲ್ಲ ಶಿವ ಅವ್ರಿಗೆ ಹೇಳ್ಬೇಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ನಾನು ಹೋಗೋದು ನಾಳೆ, ಬಟ್ ಇವತ್ತೇ ಆರ್ಡರ್ಸ್ ಬಂದಿದೆ. ಸೊ ಆರ್ಡರ್ಸ್ಗಳು ಎಲ್ಲನೂ ಕೂಡ ತುಂಬಾ ಇಷ್ಟ ಆಯಿತು. ಯಾವುದು ಕೂಡ ನನ್ನ ಎಕ್ಸ್ಪೆಕ್ಟೇಷನ್ ರಾಂಗ್ ಆಗಲಿಲ್ಲ. ಒಂದಂತೂ ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಬಂದಿದೆ. ಇನ್ನೊಂದಂತೂ ಕ್ವಾಲಿಟಿ ವೈಸ್, ಬ್ರಷ್ ಗೊತ್ತಿತ್ತು, ಕ್ವಾಲಿಟಿ ವೈಸ್ ಚೆನ್ನಾಗಿ ಬಂದಿದೆ. ಸೊ ಇದ್ರ ಲಿಂಕ್ ಬೇಕು ಅಂದರೆ ನೀವು ಕೂಡ ಕೇಳಿ, ಯಾರಿಗೆ ಲಿಂಕ್ ಬೇಕು ಅವ್ರಿಗೆ ನಾನು ಆ ಲಿಂಕನ್ನು ಶೇರ್ ಮಾಡ್ತೀನಿ. ನೀವು ಕೂಡ ಇಷ್ಟ ಆಯ್ತಂದರೆ ಪರ್ಚೇಸ್ ಮಾಡಿ.